ಟಾಟಾ ಮೋಟಾರ್ಸ್ ಇದೊಂದು ಲೀಡಿಂಗ್ ಆಟೋಮೊಬೈಲ್ ಕಂಪನಿ ಇಂಡಿಯಾದಲ್ಲಿ. ಇದೊಂದು global automobile manufacture company, multinational company ಅಂತಲೇ ಹೇಳ್ಬೋದು. ಇದು ನಿಮಗೆ ಕಾರು, ಸ್ಪೋರ್ಟ್ಸ್ ಯುಟಿಲಿಟಿ ವೆಹಿಕಲ್ಸು, ಟ್ರಕ್ಕುಗಳು, ಬಸ್ಸು ಮತ್ತು ಡಿಫೆನ್ಸ್ ವೆಹಿಕಲ್ಲು ಇದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದು ಇಂಡಿಯಾ, UK, South Africa, China ಹಾಗೆ ಸುಮಾರು ದೇಶದಲ್ಲಿ ಇದು ಆಪ್ರೇಟ್ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಇದು ನೋಡಿ, ಇದೊಂದು ಮಾಡಲು ಟಾಟಾ ಪಂಚ್. ಇದು 6ರಿಂದ 10 ಲಕ್ಷ ಆಗ್ಬೋದು. ಟಾಟಾ ಪಂಚ್ ಮೀಡಿಯಮ್ ಸೆಗ್ಮೆಂಟ್ ಗಾಡಿ. ಟಾಟಾ ಕರ್ವ್ ಒಂದು 10 ಲಕ್ಷ ತನಕ ಅಪ್ರಾಕ್ಸ್ ಇದರದ್ದು ವ್ಯಾಲ್ಯೂ. ಟಾಟಾ ಕರ್ವ್ ಈ ಮಾಡಲು ಅಂದರೆ ಮೀಡಿಯಮ್ ಸೆಗ್ಮೆಂಟು. ಟಾಟಾ ನೆಕ್ಸಾನ್ ಇದು ನಿಮಗೆ 7ರಿಂದ 8 ಲಕ್ಷ ಆಗುತ್ತೆ, ಡಿಪೆಂಡಿಂಗ್ ಅಪಾನ್ ವೇರಿಯಂಟು. ಯಾವ ಥರ ವೇರಿಯಂಟ್ ಇದೆ, ಯಾವ ಥರ ಫಿಟ್ಮೆಂಟ್ ಇದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಟಾಟಾ ಟೈಗೋ ಇದು ನಿಮಗೆ ಚೀಪ್ ಕಾರು, ಒಂದು 5 ಲಕ್ಷ ಆಗ್ಬೋದು. ಟಾಟಾ ಟೈಗೋ ಹ್ಯಾಚ್ಬ್ಯಾಕ್ ಗಾಡಿ. ಟಾಟಾ ಹ್ಯಾರಿಯರ್ ಇದು ನಿಮಗೆ SUV type ಇದೆ, ಸ್ಪೋರ್ಟ್ಸ್ ಯುಟಿಲಿಟಿ ವೆಹಿಕಲ್ ಅಂತಲೇ ಹೇಳ್ಬೋದು. 14ರಿಂದ 20 ಲಕ್ಷ ತನಕನೂ ಆಗುತ್ತೆ ಇದು. ಟಾಟಾ ಸಫಾರಿ ಇದು ಹೊಸ ಮಾಡೆಲ್ ಕಾರು. ಇದು ನಿಮಗೆ 15ರಿಂದ 20 ಲಕ್ಷ ತನಕ ಆಗುತ್ತೆ. ಟಾಟಾ ಸಫಾರಿ ಇದು ನಿಮಗೆ ಇವಾಗ ರೀಸೆಂಟಾಗಿ ತುಂಬ ಚೇಂಜ್ ಮಾಡಿದ್ದಾರೆ. ಟಾಟಾ ಆಲ್ಟ್ರೋಜ್ ಇದು ಅಷ್ಟೇ, ಇದು ಹೊಸ ಮಾಡೆಲ್ ಗಾಡಿ. ಇದು ನಿಮಗೆ 10ರಿಂದ 15 ಲಕ್ಷ ಆಗ್ಬೋದು. ಟಾಟಾ ಆಲ್ಟ್ರೋಜ್ ನಿಮಗೆ ಟಾಟಾ ಹ್ಯಾರಿಯರ್ ಇದು ಒಂದು SUV ಗಾಡಿ. ಇದು ನಿಮಗೆ 15ರಿಂದ 20 ಲಕ್ಷ ತನಕ ಆಗುತ್ತೆ. ಟಾಟಾ ಪಂಚ್ 6ರಿಂದ 10 ಲಕ್ಷ ತನಕ ಆಗುತ್ತೆ. ಇದು ಮೀಡಿಯಮ್ ಸೆಗ್ಮೆಂಟ್ ಗಾಡಿ, ಫಾಸ್ಟ್ ಮೂವಿಂಗ್ ಅಂದರೆ ತುಂಬ ಸೇಲ್ಸ್ ಆಗ್ತಾ ಇರೋ ಗಾಡಿ ಟಾಟಾ ಪಂಚು. ಮಿಡಲ್ ಕ್ಲಾಸ್ ಅವರಿಗೆ ಇದೊಂದು ಒಳ್ಳೆ ಏಳು ನುಡಿಸಿದ ಗಾಡಿ. ಹೀಗೆ Tata Punch, Tata Nexon, Tata Tiago, Tata Nexon ಇದು ಇವಾಗ ರೀಸೆಂಟಾಗಿ ಒಳ್ಳೆ ಸೇಲ್ ಆಗ್ತಾ ಇರುವಂಥದ್ದು ಗಾಡಿ. ಇದರಲ್ಲಿ ನೀವು ಟಾಟಾ ಕಂಪ್ನಿಗೆ ಹೋಗೋದಾದರೆ ಈ ಯಾವುದಾದ್ರೂ ಗಾಡಿಯಲ್ಲಿ ನೀವು ಪರ್ಚೇಸ್ ಮಾಡ್ಬೋದು.
ಟಾಟಾ ಕಂಪ್ನಿ ಟಾಟಾ ಮಾಡೆಲ್ ಮಾತ್ರ ಅಲ್ಲ, ಇದೊಂದು ಜಾಗರ್ ಲ್ಯಾಂಡ್ ರೋವರ್ UK ಇದ್ರ ಜೊತೆಗೂ ಕೊಲಾಬ್ರೇಷನ್ ಮಾಡ್ಕೊಂಡಿದ್ದಾರೆ. ಹಾಗೆ ಟಾಟಾ ಡೇವು ಸೌತ್ ಕೊರಿಯಾ ಇದ್ರ ಜೊತೆಗೂ ಕೊಲಾಬ್ರೇಷನ್ ಮಾಡಿದ್ದಾರೆ. ಕೊಲಾಬ್ರೇಷನ್ ಮಾಡಿ ವೆಹಿಕಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ನಿಮ್ಗೆ ಗೊತ್ತಿರೋಂಗೆ ಟಾಟಾ ಮಾರುತಿ ಬಿಟ್ಟರೆ ಈಗ ಟಾಟಾ ಒಂದು ಟಾಪ್ ಬ್ರ್ಯಾಂಡ್ ಅನ್ಬೋದು, ಹೈಯೆಸ್ಟ್ ಸೇಲ್ಸ್ ಗಾಡಿ ಇದು. ಮಾರ್ಕೆಟ್ ಕ್ಯಾಪಿಟಲ್ಲು ಟಾಟಾ ಗ್ರೂಪ್ ಅವ್ರದ್ದು 2,70,230 crore market value. Tata Motors share ನಿಮಗೆ 1170ರಿಂದ 700 800 ತನಕನೂ ಓಡ್ತಾ ಇದೆ. ಕಂಪ್ನಿ ಈಗ ಲಾಸ್ಟ್ 5 ವರ್ಷದಿಂದ ಒಳ್ಳೆ ಪ್ರಾಫಿಟಲ್ಲಿದೆ, ಒಳ್ಳೆ ಸೇಲ್ಸು ಇದೆ, ಸರ್ವಿಸ್ ಸಪೋರ್ಟ್, ಆಮೇಲೆ marketing, sales network, service network, dealer network ತುಂಬ ಜಾಸ್ತಿ ಇದೆ. ಅಂದರೆ ಇದೊಂದು ವೆಲ್ ಡೆವಲಪ್ಡ್ ಕಂಪ್ನಿ ಅನ್ಬೋದು. ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಇದರಲ್ಲೂ. ನಿಮಗೆ ಈ ಕೊಟ್ಟಿರೋ ಮಾಡಲಲ್ಲಿ ಯಾವ್ದು ಇಷ್ಟ ಆಯಿತು, ಲೈಕ್ ಆಯಿತು, ಕಾಮೆಂಟ್ ಮಾಡಿ. ಯಾವ ಗಾಡಿ ನಿಮಗೆ ಮೋಸ್ಟ್ ಇಷ್ಟ ಅಂತದ್ದು ಗಾಡಿಯನ್ನು ನೀವು ನೋಡಿ ಬೇಕಾದರೆ ಪರ್ಚೇಸು ಮಾಡ್ಬೋದು. Thank you. ಇದೊಂದು ಸಣ್ಣ ವಿಡಿಯೋ ಟಾಟಾ ಕಂಪ್ನಿ ಬಗ್ಗೆ ಹಾಗೂ ಟಾಟಾದು ಯಾವುದ್ಯಾವುದು ಮಾಡಲ್ ಕಾರು ಇವಾಗ ಮಾರ್ಕೆಟಲ್ಲಿದೆ, ಎಷ್ಟು ಒಂದು ಅಪ್ರಾಕ್ಸ್ ರೇಟು ಅಂದರೆ ಕಾರ್ ರೇಟು ಫುಲ್ ಹೇಳಲಿಕ್ಕಾಗಲ್ಲ, ಇದು ಡಿಪೆಂಡ್ ಆಗುತ್ತೆ ಯಾವ ಏರಿಯಾ, ಯಾವ ಮಾಡಲ್ಲು, ಯಾವ ವೇರಿಯಂಟು, ಏನು ಎಸೆಸರೀಸ್ ಫಿಟ್ ಆಗುತ್ತೆ. Okay, thank you.